ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಮಾವಿನ ವಾಟೆ ಮರದಲ್ಲಿ ಕೋಟೆ, ಮಾವಿನ ವಾಟೆ ಮರದಲ್ಲಿ ಕೋಟೆ, ಹದ್ದಿನ ಕೈಯಲ್ಲಿ ಸುದ್ದಿ ಕಳುಹಿಸಿ, ಹದ್ದಿನ ಕೈಯಲ್ಲಿ ಸುದ್ದಿ ಕಳುಹಿಸಿ, ಕಾಗೆಯ ಕೈಯಲ್ಲಿ ಕಂಕಣ ಕಟ್ಟಿಸಿ, ಕಾಗೆಯ ಕೈಯಲ್ಲಿ ಕಂಕಣ ಕಟ್ಟಿಸಿ, ನಳ್ಳಿಯ ಕೈಯಲ್ಲಿ ನಗಾರಿ ಹೊಡೆಸಿ, ನಳ್ಳಿಯ ಕೈಯಲ್ಲಿ ನಗಾರಿ ಹೊಡೆಸಿ, ಸೊಳ್ಳೆಯ ಕೈಯಲ್ಲಿ ಸೋಬಾನೆ ಹೇಳಿಸಿ. ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಬಿಸಿಲು ಮಳೆಯು ಕೂಡಿದವು, ಧಗೆಯನ್ನು ತಂಪು ಮಾಡಿದವು. ಕೋತಿಯು ಮಾಡಿತು ತುಂಟತನ, ಕೋಳಿಯು ಮಾಡಿತು ಮೂರ್ಖತನ. ಕೋತಿಗೂ ಕೋಳಿಗೂ ನೆಂಟತನ, ಮಾಡಲು ಬೇಕೆಂಬುವ ಹದನ. ಮೃಗಗಳು ಖಗಗಳು ಚರ್ಚಿಸುತ್ತಾ, ಮದುವೆಗೆ ಮಾಡಿದ ರಣಿ ನಗುತ್ತಾ. ಬಿಸಿಲು ಮಳೆಯು ಕೂಡಿದವು, ಧಗೆಯನ್ನು ತಂಪು ಮಾಡಿದವು. ಮಂಗಗೆ ಪಂಚೆಯ ನುಡಿಸಿದರು, ರಂಗಿನ ಅಂಗಿಯ ಹಾಕಿದರು, ಸಿಂಗಾರ ದೊಡವೆಯ ತೊಡಿಸಿದರು. ಲಾಗ ಹಾಕೋ ಮಂಗಣ್ಣ, ಥೈ ಥೈ ಕುಣಿಯೋ ತಿಮ್ಮಣ್ಣ, ಕೋಳಿಯ ಗಂಡನೆ ಕಪಿಯಣ್ಣ, ಮಧುವಣಿಗನು ನೀ ಹೌದಣ್ಣ. ಮೃಗವದು ಹಕ್ಕಿಯ ವರಿಸುವುದು, ನಿನ್ನಿಂ ಮೊದಲಾದದು ಇಂದು. ನೀನೇ ದಾರಿಯ ತೋರಿಸಿದೆ, ನೀನೇ ಸುಧಾಕರನೆನ್ನಿಸಿದೆ ಎಂದು ವಿನೋದದಿ ಆಡಿದರು, ಚಂದದ ಪದಗಳ ಹಾಡಿದರು. ಕೋಳಿಗೆ ಸೀರೆಯ ನುಡಿಸಿದರು, ಚಿನ್ನದೊಡವೆಗಳ ತೊಡಿಸಿದರು. ಕೊಕ್ಕೊ ಕೊಕ್ಕೋ ಎಂದೆನ್ನು, ಮಂಗನ ರಾಣಿಯು ನೀನಿನ್ನು. ಬಗ್ಗಿಸುವೆ ತಕೆ ತಲೆಯನ್ನು, ಕೊಂಕಿಸುವೆ ತಕೆ ನಡೆಯನ್ನು. ಬಿಡು ಬಿಡು ಲಜ್ಜೆಯ ಹೂಮಾಲೆ, ಕಪಿವರನಿಗೆ ಹಾಕೆಲೆ ಬಾಲೆ ಎನ್ನುತ್ತ ಚೇಷ್ಟೆಯ ಮಾಡಿದರು, ಹಿಗ್ಗುತ್ತ ನಲಿ ನಲಿದಾಡಿದರು. ಸಂಭ್ರಮದೊಳಗಾಯಿತು ಮದುವೆ, ಮರ್ಕಟ ಕುಕ್ಕುಟರ ಮದುವೆ. ಸಂಭ್ರಮದೊಳಗಾಯಿತು ಮದುವೆ, ಮರ್ಕಟ ಕುಕ್ಕುಟರ ಮದುವೆ.
ಗುಡುಗು ಬಡಿಯಿತು, ಮೋಡ ಮುಸುಕಿತು, ಕತ್ತಲಾಯಿತು ಸುತ್ತಲೂ. ಗಿಡವು ಕಿತ್ತಿತು, ಮರವು ಬಾಗಿತು, ಸೋಗೆ ಜಾರಿತು ಎತ್ತಲು. ಗಾಳಿ ಎಳೆಯಿತು, ಕೊಡೆಯು ತಪ್ಪಿತು, ಕಡ್ಡಿ ಕೆಲವದು ಮುರಿಯಿತು. ಧೂಳು ಮುಸುಕಿತು, ಎಲೆಗಳು ದುರಿತು, ದನಗಳೋಟವು ಕಂಡಿತು. ಸಿಡಿಲ ಬಡಿತಕ್ಕೆ ಉರಿದು ಹೋಯಿತು ಎಷ್ಟೋ ತೆಂಗಿನ ಮರಗಳು. ಕಡಿದ ತೆರದೊಳು ಮುರಿಯಿತೆಷ್ಟೋ ಅಡಿಕೆ ತೋಟದ ಗಿಡಗಳು. ಏನು ಅಬ್ಬರ, ಏನು ಕಂಪನ, ಏನು ಗಾಳಿಯ ಶಕ್ತಿಯೋ, ಏನು ಎಲ್ಲವ ಮುತ್ತುವಂತಿದೆ ಯಾವುದಿವುಗಳ ಧ್ಯೇಯವೋ. ಕತ್ತಲೋಡಿತು, ಬೆಳಕು ಹರಿಯಿತು, ಮುಗಿಲ ಮಲ್ಲಿಗೆ ಅರಳಿತು. ಮತ್ತೆ ತಂಪಿನ ಗಾಳಿ ಬೀಸಲು ನೀರು ಧರೆಯೊಳು ಸೇರಿತು, ನೀರು ಧರೆಯೊಳು ಸೇರಿತು. ಮೊದಲು ತಾಯ ಹಾಲ ಕುಡಿದು, ಲಲ್ಲೆಯಿಂದ ತೊದಲಿ ನುಡಿದು, ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ಸವಿಯ ಹಾಡ ಕಥೆಯ ಕಟ್ಟಿ, ಕಿವಿಯಲೆರೆದು ಕರುಳ ತಟ್ಟಿ, ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು, ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು. ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಮೊದಲು ತಾಯ ಹಾಲ ಕುಡಿದು, ಲಲ್ಲೆಯಿಂದ ತೊದಲಿ ನುಡಿದು, ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು.
ಪಡುವ ಕಡಲ ಹೊನ್ನ ಹೆಣ್ಣು, ನನ್ನ ಜೀವದುಸಿರು ಕಣ್ಣು, ನಲಿಸಿ ಕಲಿಸಿ ಮನವ ನೊಲಿಸಿ ಕುಣಿಸುತ್ತಿರುವಳು. ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಹೀಗೆ ನನಗೆ ಹಬ್ಬವಾಗಿ ಇನಿಯರಿಬ್ಬರನ್ನು ತೂಗಿ, ಹೀಗೆ ನನಗೆ ಹಬ್ಬವಾಗಿ ಇನಿಯನಿಬ್ಬರನ್ನು ತೂಗಿ, ಇವಳ ಸೊಬಗನವಳು ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು, ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು. ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು. ನಲ್ಲೆಯೊಲವ ತೆರೆದು ತಂದ ಮಾತದಾವುದು.